ಒಂದು ತಿಂಗಳಲ್ಲಿ 20 KG ತೂಕ ಇಳಿಸಿದ ರೋಹಿತ್, ಹೇಗಿತ್ತು ಫಿಟ್ನೆಸ್ ದಿನಚರಿ? ಕಳೆದೊಂದು ತಿಂಗಳಿಂದ ರೋಹಿತ್ ಶರ್ಮಾ ಭವಿಷ್ಯದ ಚರ್ಚೆ ಜೋರಾಗಿ ನಡೆದಿತ್ತು. ಬಿಸಿಸಿಐ ಸೈಡ್ಲೈನ್ ಮಾಡೋ ಪ್ಲಾನ್ ಮಾಡ್ತಾ ಇದ್ರೆ ನಾನು ವಿಶ್ವಕಪ್ ಆಡಿಯೇ ರಿಟೈರ್ ಆಗೋದು ಅಂತ ರೋಹಿತ್ ಸವಾಲೆಸೆದಿದ್ರು. ಫಿಟ್ನೆಸ್ ಬಗ್ಗೆ ಪ್ರಶ್ನೆ ಮಾಡಿದವ್ರಿಗೆ ಅಗ್ನಿ ಪರೀಕ್ಷೆ ಗೆದ್ದು ಆನ್ಸರ್ ಕೊಟ್ಟಿದ್ದಾರೆ. ಫುಲ್ ಸ್ಲಿಮ್ ಅಂಡ್ ಟ್ರಿಮ್ ಆಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಫಿಟ್ನೆಸ್ ಬಗ್ಗೆ ಪ್ರಶ್ನೆ ಮಾಡಿದವ್ರಿಗೆಲ್ಲ ಟೀಮ್ ಇಂಡಿಯಾ ODI captain Rohit Sharma ಮುಟ್ಟಿ ನೋಡಿಕೊಳ್ಳುವಂತ ಆನ್ಸರ್ ಕೊಟ್ಟಿದ್ದಾರೆ. ಸ್ಲಿಮ್ ಅಂಡ್ ಟ್ರಿಮ್ ಆಗಿರೋ ರೋಹಿತ್ ಶರ್ಮಾ ಕಂಡು ಫ್ಯಾನ್ಸ್ ಬಾಯಿ ಮೇಲೆ ಬೆರಳಿಟ್ಟಿದ್ದಾರೆ. ದೇಹದ ತೂಕದ ಕಾರಣಕ್ಕೆ ಅಂದು ಟ್ರೋಲ್ ಮಾಡ್ತಾ ಇದ್ದವರೆಲ್ಲ ಇಂದು ಹಾಡಿ ಹೊಗಳುತ್ತಾ ಇದ್ದಾರೆ. ಫಿಟ್ನೆಸ್ ಮಾನದಂಡವನ್ನ ಇಟ್ಕೊಂಡು ರೋಹಿತ್ಗೆ ಕೋಕ್ ಕೊಡೋ ಲೆಕ್ಕಾಚಾರದಲ್ಲಿದ್ದ ಬಿಸಿಸಿಐ ಇದೀಗ ಪೇಚಿಗೆ ಸಿಲುಕಿದೆ. ವಿಶ್ವಕಪ್ ಆಡೋ ಕನಸು ಕಾಣ್ತಾ ಇರೋ ರೋಹಿತ್ ಪಾಲಿಗೆ ಹೊಸದಾಗಿ ಪರಿಚಯಿಸಿರೋ ಬ್ರೋನ್ಕೋ ಟೆಸ್ಟ್ ಪಾಸ್ ಮಾಡೋ ಸವಾಲು ಎದುರಾಗಿತ್ತು. 2 ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ ರೋಹಿತ್ ಶರ್ಮಾ ಕಠಿಣ ಟೆಸ್ಟ್ನ ಸುಲಭಕ್ಕೆ ಪಾಸ್ ಮಾಡಿದ್ದಾರೆ. 1200 ಮೀಟರ್ ಶಟಲ್ನ ರನ್ ಕೇವಲ 5 ನಿಮಿಷದಲ್ಲಿ ಮುಗಿಸಿ ಟೆಸ್ಟ್ ಪಾಸ್ ಮಾಡಿದ್ದಾರೆ. ರೋಹಿತ್ ಈ ಟೆಸ್ಟ್ ಪಾಸ್ ಕಲ್ಲ ಎಂದಿದ್ದವರಿಗೆಲ್ಲ ಖಡಕ್ ಆನ್ಸರ್ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ ಈ ಟೆಸ್ಟ್ ಪಾಸ್ ಮಾಡೋದ್ರ ಹಿಂದೆ ಕಠಿಣ ಶ್ರಮ ಇದೆ. ಶತಾಯ ಗತಾಯ ಏಕದಿನ ವಿಶ್ವಕಪ್ ಆಡೋಕೆ ಪಣ ತೊಟ್ಟಿರೋ ರೋಹಿತ್ ಮಹದಾಸೆಯನ್ನ ಈಡೇರಿಸಿಕೊಳ್ಳಲು ಪಡ್ತಾ ಇರೋ ಪರಿಶ್ರಮ ಅಷ್ಟಿಷ್ಟಲ್ಲ. ಫಿಟ್ನೆಸ್ ಕಾರಣ ನೀಡಿ ಬಿಸಿಸಿಐ ಸೈಡ್ಲೈನ್ ಮಾಡೋಕೆ ನೋಡಿದ್ರೆ ಬಾಸ್ಗಳಿಗೆ ಸವಾಲ್ ಹಾಕಿರೋ ರೋಹಿತ್ ಬರೋಬ್ಬರಿ 20 KG ತೂಕ ಇಳಿಸ್ಕೊಂಡಿದ್ದಾರೆ. ಐಪಿಎಲ್ ಅಂತ್ಯದ ವೇಳೆ 95 KG ತೂಕ ಇದ್ದ ದೇಹದ ತೂಕವನ್ನ ಈಗ ರೋಹಿತ್ ಶರ್ಮಾ 75 KGಗೆ ಇಳಿಸಿದ್ದಾರೆ. ಒಂದು ತಿಂಗಳ ಅಂತರದಲ್ಲಿ ಮಾಡಿರೋ ಸಾಧನೆ ಇದು. ಐಪಿಎಲ್ ಅಂತ್ಯದ ಬಳಿಕ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದ ರೋಹಿತ್ ಶರ್ಮಾ ವಿದೇಶಕ್ಕೆ ಹಾರಿದ್ರು. ಕುಟುಂಬದ ಜೊತೆಗೆ ಜಾಲಿ ಟ್ರಿಪ್ ಮುಗಿಸಿ ಬರೋದ್ರ ಒಳಗೆ ರೋಹಿತ್ಗೆ ಏಕದಿನದಿಂದ ಕೋಕ್ ಕೊಡೋ ಚರ್ಚೆ ನಡೆದಿತ್ತು. ಆಗಲೇ ಎಚ್ಚೆತ್ತುಕೊಂಡ ಹಿಟ್ ಮ್ಯಾನ್ ಗೆಳೆಯ ಅಭಿಷೇಕ್ ನಾಯರ್ ಗರಡಿಗೆ ತೆರಳಿದ್ರು. ಅಭಿಷೇಕ್ ನಾಯರ್ ಮಾರ್ಗದರ್ಶನದಲ್ಲಿ ಸಿದ್ಧತೆ ಆರಂಭಿಸಿದ ರೋಹಿತ್ ಶರ್ಮಾ ಫಿಟ್ನೆಸ್ ಮೇಲೆ ಹೆಚ್ಚು ಫೋಕಸ್ ಮಾಡಿದ್ರು. ದೇಹದ ತೂಕ ಇಳಿಸ್ಕೊಳ್ಳೋಕೆ ಪ್ರತಿನಿತ್ಯ 4 ಗಂಟೆಗಳ ಕಠಿಣ ವರ್ಕೌಟ್ ಮಾಡಿ ಬೆವರಿಳಿಸಿದ್ರು. ಕೇವಲ ವರ್ಕೌಟ್ ಮಾತ್ರವಲ್ಲ, ಕಠಿಣ ಡಯಟ್ ಕೂಡ ರೋಹಿತ್ ಮಾಡಿದ್ರು. ರೋಹಿತ್ ಶರ್ಮಾ ಒಬ್ಬ ಫುಡ್ಡಿ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ತೂಕ ಇಳಿಸೋಕೆ ಈ ಪ್ರಯತ್ನದಲ್ಲಿ ರೋಹಿತ್ ಕಾಂಪ್ರಮೈಸ್ ಆಗ್ಲೇ ಇಲ್ಲ. ತನ್ನಿಷ್ಟದ ಆಹಾರಗಳಿಗೆ ಬ್ರೇಕ್ ಹಾಕಿದ್ರು. ಕಳೆದೊಂದು ತಿಂಗಳ ಕಠಿಣ ಡಯಟ್ ಫಾಲೋ ಮಾಡ್ತಾ ಇರೋ hit man dal chawal, vada pav, butter chicken, sea food, curries, biryani, calorie ಹೆಚ್ಚಿರೋ ಮಿಲ್ಸ್ ಹಾಗೂ ಫ್ರೈಡ್ ಸ್ನ್ಯಾಕ್ಸ್ಗಳ ಸೇವನೆ ಬಿಟ್ಟಿದ್ದಾರೆ. ಕಠಿಣ ಪರಿಶ್ರಮ ಪಟ್ಟ ರೋಹಿತ್ ಶರ್ಮಾ ಸ್ಲಿಮ್ ಅಂಡ್ ಟ್ರಿಮ್ ಆಗಿದ್ದಲ್ಲದೆ ಫಿಟ್ನೆಸ್ ಅಗ್ನಿ ಪರೀಕ್ಷೆಯನ್ನು ಗೆದ್ದಿದ್ದಾರೆ.
ಸದ್ಯಕ್ಕೆ ಮುಂಬರೋ ಆಸ್ಟ್ರೇಲಿಯಾ ಟೂರ್ನಿಯಲ್ಲಿ ಆಡೋದಕ್ಕೆ ಲೈನ್ ಕ್ಲಿಯರ್ ಆಗಿದೆ. 2027 ಒನ್ ಡೇ ವಿಶ್ವಕಪ್ ಆಡಬೇಕಂದ್ರೆ ಅಲ್ಲಿಯವರೆಗೂ ಫಿಟ್ನೆಸ್ ವಿಚಾರದಲ್ಲಿ ರೋಹಿತ್ ಎಚ್ಚರಿಕೆಯಿಂದ ಇರಬೇಕಾಗಿದೆ.